Hi ಎಲ್ಲರಿಗೂ ನಮಸ್ಕಾರ. ಈಗ ನಾನು ಟ್ಯೂಷನ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನು ಹೇಳ್ಕೊಡೋದಪ್ಪ ಅಂತಂದರೆ, ಈಗ sixth standard ಹುಡುಗಿರು ಅದಾರ, ಅವ್ರಿಗೆ ನಾನು ಈಗ ಇಂಗ್ಲೀಷ್ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಗ್ರಾಮರ್ ಹೇಳ್ಕೊಡು ಅಂತ ಬಂದಿದ್ದಾರೆ. ಗ್ರಾಮರ್ ಅಂದರೆ ಬುಕ್ಕಲ್ಲಿ ಬುಕ್ಕಲ್ಲಿದೆ, ಬುಕ್ಕಲ್ಲಿರೋ ಹಿಂದೆ ಒಂದು ಪಾಠ ಮಾಡಿದ್ದೆ ನಾನು. ಬರ್ರಿ ನೋಡು, ಏನಂತ ತೋರಿಸ್ತೇನೆ ನಿಮಗೆ, ಹೇಳಿದರೆ ಅಷ್ಟು ಗೊತ್ತಾಗಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ನಾವು ಬಿಡಿಸ್ಬೇಕೀಗ. ಈಗ ಬಿಡಿಸ್ತಾ ಇದ್ದಾನೀಗ. The following are few sounds we hear almost every day. Divide them into loud and soft sounds. ಅಂದರೆ ಜೋರಾಗಿ ಬರೋ ಸೌಂಡ್ಸು ಮತ್ತು ಸಾಫ್ಟಾಗಿ ಬರೋ ಸೌಂಡ್ಸು ಬರಿಬೇಕು. ಹಾಂ, ಕ್ಲ್ಯಾಪಿಂಗ್ ಹ್ಯಾಂಡ್ಸ್, ಅದು ಜಾಸ್ತಿ ಸೌಂಡ್ ಆಗ್ತೈತೆ clapping hands. Okay, stamping feet, ಅದು ಕೂಡ ಲೌಡ್. ಓಕೆ, ಅದು ಬರೆದ್ರಿ. The wind blowing, wind blowing ಏನು? ಅದು ಸಾಫ್ಟ್ ಸೌಂಡ್. ಇಲ್ಲಿ ಬರೀರಿ, soft sound, soft sound. Okay, and next the wind, next ಏನು? ಅ ಫಿದರ್ ಡ್ರಾಪಿಂಗ್ ಮೀನ್ಸ್ ಅದು ಸಾಫ್ಟ್ ಸೌಂಡ್, ಅದು ಕೂಡ soft sound, feather dropping. Okay, a bee buzzing, ಅದು soft sound. A bee buzzing, ಅದು ಸಾಫ್ಟ್ ಸೌಂಡ್. ಹಾಂ, a car moving, loud sound. ಹೌದ್ ತಾನೆ? ಕಾರ್ ಮೂವಿಂಗ್ ಅವ್ರ ಲೌಡ್ ಸೌಂಡ್, ಲೌಡ್, ತುಂಬ ಜೋರಾಗಿ ಕೇಳಿಸ್ತೈತಿ, ಏನು ನಿಧಾನ ಕೇಳಿಸ್ತೈತಿ? ಇಲ್ಲ, ಹೌದಿಲ್ಲ? ಹಾಂ, and next rustling leaves, rustling leaves. Okay, ಅದು ಸಾಫ್ಟ್ ಸೌಂಡ್. ಆಯ್ತಾ? ಆಮೇಲೆ last one, a horn blowing, horn blowing, ಅದು ಲೌಡ್ ಸೌಂಡ್. ಹ್ಞೂ, ಏನು ಹೇಳು? Loud sound. Okay, and then ಇದೆಲ್ಲ ಆಯ್ತಲ್ಲ? ಹಾಂ, next we what are the following. ಹಾಂ, what are the following ಕೊಟ್ಟಾರ. ಇದನ್ನು ನೀವು ಇಲ್ಲಿ ಎಲ್ಲ ಡ್ಯಾಶ್ ಡ್ಯಾಶ್ಗಳದನ್ನ ತುಂಬೋದು ನೀವು. One who sails across a river or a sea, ಏನು ಬರ್ತೈತೆ? Sailor, S A I L E, ಹಾಂ, O L O R, okay, sorry. ಹಾಂ, one who catches fish for his living, fisherman, F I S H E M E E, fisherman. Okay, fisherman. And then a tall building in the sea which guides the sailors, ಏನು ಬರ್ತೈತೆ? Lighthouse, L I G H T T H O U. Okay, the area of land by the side of the sea, ಏನಿದು?
Sea seashore.
Yes, very good. ಪಾಠ ಅರ್ಥ ಆಗೈತಿ? ಏ, ಪಾಠ ಮಾಡಿದ್ರು ಶಾಲ್ಯಾಗ ಮಾಡಾತಾರು? ಹಾ, yes, okay.
ಅದು ಪಾಠ ಅದ ಶಿಕ್ಷಣ.
And then the journey by sea, voyage, V O Y A G O veg. ಹಾಂ, ಓಕೆ. ಆ್ಯಂಡ್ then ಇದು ಪ್ಯಾರಾಗ್ರಾಫ್ ಅಲ್ಲ. ನೆಕ್ಸ್ಟ್ ನೋಡೋಣ. Look at the word grid given below. Names of the some vehicles hidden in the grid. Look horizontally and vertically, circle them and write them the down below the grid. And example is given. And example ಕೊಟ್ಟಾರ. ಇವೆಲ್ಲ ಆಲ್ಫಾಬೆಟಿಕಲ್ ವರ್ಡ್ಸ್ ಕೊಟ್ಟಾರ. ಏನ್ ಮಾಡ್ಬೇಕು? ಅದರಲ್ಲಿ ಸೆಟ್ ಆಗೋ ವೆಹಿಕಲ್ಸ್ ನೇಮ್ ಹುಡುಕ್ಬೇಕು.
ಅದು ಗೊತ್ತಾಗಿದ್ದು ಹಿಂಗ್ ರೌಂಡ್ ಹಾಕ್ಬೇಕು.
ಹಾ, ವೆಹಿಕಲ್ಸ್ ನೇಮ್ ಹುಡುಕ್ಬೇಕು. ಏನಪ್ಪಾ ಅಂದ್ರ ಆಟೋ ರಿಕ್ಷಾ ಐತಿ ಇಲ್ಲಿ, ಹೌದಿಲ್ಲ? ಇಲ್ಲಿ ಆಟೋ ರಿಕ್ಷಾ ಕೊಟ್ಟಾರ. ನೆಕ್ಸ್ಟ್ ಒನ್ ನಾವ್ ಏನ್ ಸರ್ಚ್ ಮಾಡ್ಬೇಕು? ಸ್ಕೂಟರ್. ಸ್ಕೂಟರ್ ಎಲ್ಲ ಬರ್ತೈತ್ ನೋಡು.
S.
May be scooter ಬರ್ತೈತೆ ಅನಸ್ತೈತ್ ನೋಡು. ನಾ ಎಲ್ಲೋ ನೋಡಿದ್ದೆ. ಆ, ಇಲ್ಲೇ ಐತ್ ನೋಡು ಸ್ಕೂಟರ್. ಸ್ಕೂಟರ್. ಹಾ, ಬೇಗ ಬರಿ. ಸ್ಕೂ T R. Hmm scooter. Next and then ನೋಡೋ ತಡಿ ಒಂದು ನಿಮಿಷ. ಹಾ, ಕಾರ್. ಕಾರ್ ಆಯ್ತಾ? ಓಕೆ, ಕಾರ್ ಬರದಿ. ಹ್ಮ್ ಆಮೇಲೆ ಮತ್ತೇನ್ ಬರ್ತೈತಿ? ಹಾ, ಟ್ರಕ್. ಏನದು? ಹಾ, ಟ್ರಕ್ ಅಷ್ಟವ್ರಿ, ಟ್ರಕ್. ಹಾ, ಆಮೇಲೆ ಬೋಟ್ ಬರ್ತೈತಿ ನೋಡ್ಲಾ ಇಲ್ಲಿ. Boat,
Boat. B O A T.
boat. ಹಾ, ಬೋಟ್ ಬರಿಲ್ಲ, ಬರ್ದಿ. ಹಾ, okay. Aeroplane. A E
A
R O P L A. ನಾ ಹೇಳ್ತೇನೆ ಬರೀ. P L A N E. Okay, ಆಯ್ತಾ? ಏರೋಪ್ಲೇನ್ ಆಯ್ತು. Next train. T R A
T R A I N.
A I N, train. ಹಾಂ, ಓಕೆ. ಇನ್ನು ಎಂಟು ಒಂಬತ್ತು ಇದಾವು. ಓಕೆ, ಇದಿಷ್ಟು ನಾ ಹುಡ್ಕೇನಿ, ಇನ್ನು ನೀವು ಹುಡ್ಕೊಂಡ್ ಬರ್ಕೋಬೇಕು ಇಬ್ರು. ಓಕೆ, ಹಾಂ, ಓಕೆ. ಅಂಡ್ then ಹ್ಞೂ ಇಷ್ಟ ಆತಿದ. ಹ್ಞೂ ತಗೋ. ಆಮೇಲೆ ಇದನ್ನ ನಾಳೆ ನೋಡೋಣ. ಇದಿಷ್ಟು ಸಾಕು. ಓಕೆ, ಈಗ ನೋಡಿದ್ರಲ್ಲ, ತಿಳಿತು. ಓಕೆ, ಇದನ್ನ ಸ್ಕೂಲಲ್ಲೇ ಹೇಳ್ತಾರೆ. ಹೇಳ್ಕೊ ಹೇಳ್ಯಾರ, ನೀವು ಬರ್ಕೊಂಬರಕ ಇಷ್ಟ. ಎರಡಪ್ಪರ ಹೇಳ್ಯಾರ ನಾವಲ್ಲ? ಹಾಂ, ಎರಡಪ್ಪರ ಹೇಳ್ಯಾರ. ಇಷ್ಟು ಹೇಳ್ಕೊಟ್ನೆ ಸ್ಕೂಲಲ್ಲಿ ಹೇಳ್ರಿ, ನೋಡೋಣ. ಹಾಂ, ಓಕೆ, ಬಾಯ್. ಈಗ ನೋಡಿದ್ರಲ್ಲ ನಾನು ಏನು ಹೇಗೆ ಹೇಳ್ಕೊಟ್ಟೆ ಅಂತ. ನೀವು ಕೂಡ ಹೀಗೆ ಅಭ್ಯಾಸ ಮಾಡಿ. ಎಕ್ಸಸೈಸ್ ಕೂಡ ಈಗ ಇಂಗ್ಲೀಷಲ್ಲಿರೋ ಹಿಂದೆಗಡೆ ಎಲ್ಲ ಬಿಡಿಸಿ. ಗೊತ್ತಲ್ಲ, ನನ್ನ ವೀಡಿಯೋಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಬಾಯ್ ಎಲ್ಲರಿಗೂ.